ದೊಡ್ಮನೆ ಹುಡುಗ ನಟಿಸಿರುವ ಒಂದು ಸರಳ ಪ್ರೇಮಕತೆ ಫೆಬ್ರವರಿ ಎಂಟಕ್ಕೆ ಬಿಡುಗಡೆ.
ಸಿಂಪಲ್ ಆಗಿ ನಾನು ಒಂದೇ ಲೈನ್ ಹೇಳಕ್ ಇಷ್ಟಪಡ್ತೀನಿ. ದೊಡ್ಡ ಮನೆ ಫ್ಯಾಮಿಲಿ ಬಗ್ಗೆ ಪ್ರತಿಯೊಬ್ಬರಲ್ಲೂ ಅವರೆಲ್ಲರೂ ನಾವು ದೊಡ್ಡ ಅಭಿಮಾನಿಗಳು. ಒಂದೇ ಒಂದು ವಿಷಯ ಏನಂತಂದ್ರೆ, ಎಷ್ಟೇ ದೊಡ್ಡ ಮನೆ ಆಗಿರ್ಲಿ, ಏನೇ ಆಗಿರ್ಲಿ, ಅವ್ರ ದೊಡ್ಡತನನ ಅವ್ರ ಕೆಲಸದಲ್ಲಿ ಮಾತ್ರ ತೋರಿಸ್ತಾ ಇದ್ರು. ನಿಜ ಜೀವನದಲ್ಲಿ ತುಂಬಾ ಸರಳವಾಗಿ ಲೈಫ್ ಸ್ಟೈಲ್ ನ ನಡೆಸ್ತಾ ಇದ್ದಿದ್ದು. ಸೊ ಇದು ಒಂದು ಕ್ವಾಲಿಟಿನ ನಾವೆಲ್ಲರೂ ಕಲ್ತ್ಕೊಂಡು ಇದನ್ನ ಅಳವಡಿಸ್ಕೊಳ್ಳೋಕ್ ಪ್ರಯತ್ನ ಪಡೋಣ ಅಂತ ಹೇಳ್ತೀನಿ.
ತುಂಬಾ ಚಿಂತೆ ಮಾಡಿದರೆ ಜೀವನ ವಿರಳವಾಗುತ್ತದೆ, ಕಡಿಮೆ ಚಿಂತೆ ಮಾಡಿದರೆ ಸರಳವಾಗಿರುತ್ತದೆ ಎಂಬ ಕತೆ ಸಾರುವ ಚಿತ್ರ ಒಂದು ಸರಳ ಪ್ರೇಮಕತೆ ಚಲನಚಿತ್ರವಾಗಿದೆ. ಫೆಬ್ರವರಿ ಎಂಟಕ್ಕೆ ಚಿತ್ರ ಬಿಡುಗಡೆಯಾಗಲಿದೆ ಎಂದು ನಟ ವಿನಯ್ ರಾಜ್ಕುಮಾರ್ ಹೇಳಿದರು. ನಗರದ ಚೇತನ ಹೋಟೆಲ್ ರಸ್ತೆಯಲ್ಲಿರುವ B S Channabasappa and sons men's ಶಾಪ್ನಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂರು ವರ್ಷದ ನಂತರ ನನ್ನ ಚಿತ್ರ ಬಿಡುಗಡೆಯಾಗುತ್ತಿದೆ. ನನ್ನ ಚಿಕ್ಕಪ್ಪ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ್ದೇನೆ. ಮೊದಲ ಬಾರಿಗೆ ರೊಮ್ಯಾನ್ಸ್ ಕಾಮಿಡಿ ಚಿತ್ರದಲ್ಲಿ ಅಭಿನಯಿಸಿದ್ದೇನೆ. ಚಿತ್ರ ಉತ್ತಮವಾಗಿ ಮೂಡಿಬಂದಿದೆ. ಲವ್ ಸ್ಟೋರಿ ಇದ್ದರೂ ಕೊನೆಯವರೆಗೂ ಸಸ್ಪೆನ್ಸ್ ಇದೆ. ಪೌರಾಣಿಕ ಚಿತ್ರದಲ್ಲಿ ಅಭಿನಯಿಸುವ ಆಸೆ ಇದೆ. ಮುಂದಿನ ದಿನಗಳಲ್ಲಿ ಉತ್ತಮ ಕತೆ ಸಿಕ್ಕರೆ ಅಭಿನಯಿಸುವೆ. ಇದು ನನ್ನ ಅಭಿನಯದ ನಾಲ್ಕನೇ ಚಿತ್ರವಾಗಿದೆ. ತುಂಬಾ ಚಿಂತೆ ಮಾಡಿದರೆ ವಿರಳವಾಗುತ್ತದೆ, ಕಡಿಮೆ ಚಿಂತೆ ಮಾಡಿದರೆ ಸರಳವಾಗಿರುತ್ತದೆ ಎಂಬುದೇ ಚಿತ್ರದ ಸಾರವಾಗಿದೆ ಎಂದರು. ನಿರ್ದೇಶಕ ಸಿಂಪಲ್ ಸುನಿ ಮಾತನಾಡಿ, ದಾವಣಗೆರೆ ಜನತೆ ಅಭಿಮಾನಕ್ಕೆ ಸದಾ ಚಿರಋಣಿ. ದಾವಣಗೆರೆಯಲ್ಲಿ ಒಳ್ಳೆಯ ಓಪನಿಂಗ್ ಸಿಗುತ್ತದೆ. ಒಂದು ಸರಳ ಪ್ರೇಮಕತೆ ಚಲನಚಿತ್ರ ಪ್ರೇಮಕತೆ ಆಧಾರಿತ ಹಾಗೂ ಕೌಟುಂಬಿಕ ಚಿತ್ರವಾಗಿದೆ. ಸಾಕಷ್ಟು ಏಳು ಬೀಳುಗಳ ನಡುವೆ ನಡೆಯುವ ಕತೆ ಇದಾಗಿದೆ. ನಾಯಕ ವಿನಯ್ ಅವರು ಸಂಗೀತ ಪ್ರೇಮಿಯಾಗಿ ಅಭಿನಯಿಸಿದ್ದಾರೆ. ಅದಕ್ಕಾಗಿ ವಿನಯ್ ರಾಜ್ಕುಮಾರ್ ಅವರು ಪಿಯಾನೋ ಸೇರಿದಂತೆ ಹಲವು ಸಂಗೀತ ಕಲಾ ಪ್ರಕಾರಗಳನ್ನು ಕಲಿತುಕೊಂಡರು. ಒಟ್ಟಾರೆ ಹೇಳುವುದಾದರೆ ಇದೊಂದು ಮ್ಯೂಸಿಕಲ್ ಸ್ಟೋರಿ. ಚಿತ್ರದಲ್ಲಿ ಹತ್ತು ಹಾಡುಗಳಿವೆ. ಮಲ್ಲಿಕಾ ಸಿಂಗ್ ನಾಯಕಿಯಾಗಿದ್ದಾರೆ. ಚಿತ್ರ ಫೆಬ್ರವರಿ ಎಂಟರಂದು ಬಿಡುಗಡೆಯಾಗಲಿದೆ ಎಂದರು. ಚಿತ್ರದಲ್ಲಿ ಸಾಧು ಕೋಕಿಲ, ರಾಜೇಶ್, ಅರುಣಾ ಬಾಲರಾಜ್ ಸೇರಿದಂತೆ ಹಿರಿಯ ಕಲಾವಿದರು ಅಭಿನಯಿಸಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ ಮೈಸೂರು ರಮೇಶ್, ಬಿಎಸ್ಸಿ ಮಾಲೀಕರಾದ ಬಿಸಿ ಶಿವಕುಮಾರ್, ನಟ ಜಾನ್ ಮಂಜು, ಉಮೇಶ್, ಬಿಎಸ್ ಮೃಣಾಲ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ನಟ ವಿನಯ್ ರಾಜ್ಕುಮಾರ್ ಅವರು ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅಭಿನಯದ ಅಭಿಮಾನಿಗಳೇ ನಮ್ಮನೆ ದೇವರು ಹಾಡಿಗೆ ಹೆಜ್ಜೆ ಹಾಕಿದರು.
ಇದೆ.
ಸಿಂಪಲ್ ಬೇಡ.
ಅಲ್ಲ, ಕನ್ನಡದಲ್ಲಿ ಇನ್ನ ಜನ ಆಕರ್ಷಣೆ ಆಗ್ತಾರೆ ಅಂತ ಸಿನಿಮಾ ಬಿಟ್ಟು ಕನ್ನಡ.
ಆಗ್ಬೇಕು ಅಂತ ಆಗ್ಬೇಕು ಅಂತ ಈಗ ಅಂದ್ರೆ ನಿಮ್ಗೆ ಗೊತ್ತಿರೋ ಕನ್ನಡ ಸ್ವಲ್ಪ ಇದ್ ಮಾಡ್ತಾ ಇದಾರೆ ಈ ಕಡೆ ಇಲ್ಲ, ದಾವಣಗೆರೆಯಲ್ಲೆಲ್ಲ ಕನ್ನಡ ಪ್ರೀತಿ ತುಂಬಾ ಇದೆ, ನಮ್ ಬೆಂಗಳೂರಲ್ಲಿ ಮಾತ್ರ ಅದು. ಸೊ ಎಷ್ಟಾಗುತ್ತೋ ಅಷ್ಟು ಪುಷ್ ಮಾಡೋಣ. ಬಟ್ ಕತೆ ಏನ್ ಕೇಳುತ್ತೆ ಫೈನಲ್ ಅದೇ ಕೇಳೋದು. ನಾವು ಯಾವುದೇ ಒಂದು ವಿಭಾಗನ ನಾವು ಡಿಸೈಡ್ ಮಾಡಲ್ಲ, ಯಾಕಂದ್ರೆ ನಾವು ಎಂಟರ್ಟೈನ್ಮೆಂಟ್ ಪೀಪಲ್.
ಹ್ಮ್
ಸೊ ನಾವು ಸಿನಿಮಾ ಏನ್ ಆದ್ಯತೆ ಇದೆ ಅದನ್ನೇ ಕೊಡ್ತೀವಿ.
ಯಾವಾಗ ರಿಲೀಸು?
ಸರ್ ಫೆಬ್ ಆಯ್ತು ಅನೌನ್ಸ್ ಮಾಡಿದ್ವಿ, U bar A certificate Feb eighth release, Karthik distribute ಮಾಡ್ತಾ ಇದಾರೆ. ಏನಾದ್ರೂ ಕಷ್ಟ ಅಂದ್ರೆ ಪಾಪ ಹೋಗಿ ದೇವಸ್ಥಾನ ಸುತ್ತಾಡ್ಬಿಟ್ರೆ ಇನ್ನು ಈ ರೀತಿ ಡಿಪ್ರೆಷನ್ ಈ ವರ್ಡ್ಸ್ಗಳು ಕೇಳ್ತಿರ್ಲಿಲ್ಲ. ಬಟ್ ಈಗ ಬಂದಿದಾವ ಆ ರೀತಿ ಎಲ್ಲ ಅಂದ್ರೆ. ಸೊ ಅದು ಆ ಡಿಪ್ರೆಷನ್ ಹೋಗದೆ ನಾವ್ ಹೇಗೆ ಆ ಫೇಸ್ಗಳನ್ನ ರಿಸೀವ್ ಮಾಡ್ಕೋಬೇಕು ಆ ರೀತಿ ಕೆಲವು ಪಾಯಿಂಟ್ಸ್ ಇದೆ. ಬಟ್ ಮೆಸೇಜ್ ಅಂತ ಏನೂ ಇಲ್ಲ, ಎಂಟರ್ಟೈನ್ಮೆಂಟ್ ಸಿನಿಮಾ
ಸರ್, ಸಿನಿಮಾ ಏನಾದ್ರು ನೈಜ ಘಟನೆಯನ್ನ
ಇಲ್ಲ. ಬಟ್ ಪ್ರಸನ್ನ ಅನ್ನೋರ್ದು ಕತೆ ನೈಜ ಘಟನೆ ಅಲ್ಲ. ಬಟ್ ನಿಮ್ಗೆ ಒಬ್ರು ಆಟೋಬಯೋಗ್ರಫಿ ಲೈಫ್ ತರ ಒಬ್ಬ ಹುಡುಗನಿಂದ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಾ ಇರ್ತೀವಿ ಅನ್ನೋ ತರ ಇರುತ್ತೆ ಫೀಲ್.
ಕಾಟೇರ ಸಿನಿಮಾ ಬಂತು, ಪೈರಸಿ ಆಯ್ತು.
ಹಾ ಹಾ ಪೈರಸಿ ನಮ್ಗೆ ಅಂಧ ಕಾಲತ್ತಿಲ್ಲಂದಲೂ ಅದು ಗೂಂಡ ಕಾಯ್ದೆ ತರಬೇಕು ಅಂತ ಆಚೆ
ಈ ಅದನ್ನ ಹೇಗೆ ಈಗ ನಿರ್ಮಾಪಕ ಬದುಕ್ಬೇಕಂದ್ರೆ ಪೈರಸಿನ ನೀವು ಒದ್ದೋಡಿಸ್ಬೇಕು, ಅದನ್ನ ಹೇಗೆ ನೀವು ಚೀಟ್ ಮಾಡ್ತೀರಾ?
ಚೇಂಬರ್ ಅವರು ದೊಡ್ಡವರು ಮಾತಾಡ್ತಾರೆ. ನಾವು ಪ್ರತಿ ಸಲನೂ ಹೇಳ್ತೀವಿ, ಯಾಕಂದ್ರೆ ಪೈರಸಿ ಇಲ್ಲ ಅಂದ್ರೆ ನಮ್ಗೆ ತುಂಬಾ ಕೋಟಿಗಳು ಲಾಭ ಆಗುತ್ತೆ. ಒಂದ್ ಸಣ್ಣ ಸಿನಿಮಾಗೂ ತುಂಬಾ ಕೋಟಿಗಳಾಗುತ್ತೆ.
ಹ್ಮ್
ಯಾಕಂದ್ರೆ ನಾವೇ ಈಗ ಮೊಬೈಲ್ ರೀಲ್ಸ್ ಅದಕ್ಕೆಲ್ಲ ಅಡಿಕ್ಟ್ ಆಗಿದೀವಿ. ಹಂಗೆ ಒಂದ್ಸಲ ಅವನಿಗೆ ಮೊಬೈಲ್ ಅಲ್ಲಿ ಫಿಲಮ್ ಸಿಗಕ್ ಶುರು ಮಾಡಿದ್ರೆ ಅವ್ನ ಅಡಿಕ್ಷನ್ ಆಗ್ತಾನೆ. ಬಟ್ ಅಲ್ಟಿಮೇಟ್ಲಿ ಥಿಯೇಟರ್ಗೆ ಯಾರು ಹೋಗ್ತಾರೋ ಅವ್ರಿಗೆ ಫುಲ್ ಸಿಗೋದು ಎಂಟರ್ಟೈನ್ಮೆಂಟ್.
ಆಮೇಲೆ ಈಗ ಜನ ಜನಾನು ಪೈರಸಿ ನಿಲ್ಸ್ಬಿಟ್ರೆ ಅವ್ರು ಪೈರಸಿ ಮಾಡೋರು
ಹಾ ಹೌದು.
ಸರ್, ಒಂದು ಜಸ್ಟ್ ಸಣ್ಣ ಉದಾಹರಣೆ ಇದ್ರ ಬಗ್ಗೆ.
ನಿಲ್ಸ್ಬಿಡ್ತಾರೆ.
ಈಗ ಇಲ್ಲಿ ನಮ್ದು ಹುಡುಗರದೆಲ್ಲ ಹಾಸ್ಟೆಲ್.
ಆಲ್ಮೋಸ್ಟ್ ತ್ರೀ ಇಯರ್ಸ್ ಆದ್ಮೇಲೆ ಲೈಕ್ ಪ್ರಾಪರ್ ಆಗಿ ಒಂದು ಸಿನಿಮಾ ರಿಲೀಸ್ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಎಲ್ಲಾ ಕಡೆ ಪ್ರಮೋಷನ್ಗೆ ಹೋಗಿದ್ವಿ. ಹುಬ್ಳಿ ಮುಗಿಸಿದ್ವಿ, ಬೆಳಗಾವಿ ಮುಗಿಸಿದ್ವಿ, ಇವಾಗ ದಾವಣಗೆರೆ ಬಂದಿದ್ವಿ. ದಾವಣಗೆರೆ ಬಂದು ತುಂಬಾ ತುಂಬಾ ಖುಷಿ ಆಯ್ತು. ಸೊ ಆಮೇಲೆ ಇದೊಂದು ಸ್ಟೋರ್ ಬೇರೆ ಓಪನಿಂಗ್ ಇತ್ತು. ಟೆನ್ ಇಯರ್ಸ್ ಆದ್ಮೇಲೆ ತಿರ್ಗಾ ರಿಓಪನಿಂಗ್ ಇತ್ತು ಸ್ಟೋರ್ದು. ಸೊ ಅದನ್ನ ಒಪ್ಕೊಂಡು ಆ, ಬಂದ್ವಿ. ಆಮೇಲೆ ಆ, ನಮ್ ಚಿಕ್ಕಪ್ಪದು ಪುತ್ಲಿಗೆ ಹೋಗಿ ಹಾರ ಹಾಕಿದ್ವಿ. ಆ, ಬಸವಣ್ಣವರ ಪುತ್ಲಿಗೆ ಹಾರ ಹಾಕಿದ್ವಿ. ಆ, the- they ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಒಂದು ಇಡೀ ದಾವಣಗೆರೆ ಎಕ್ಸ್ಪೀರಿಯನ್ಸ್ ಆಲ್ಮೋಸ್ಟ್ ಬರೀ ಎರಡು ಅವರ್ ಸಿಕ್ಬಿಟ್ಟಿದೆ. ಅದಕ್ಕೆ ತುಂಬಾ ಖುಷಿಯಾಗಿದೆ. ಹಾ, ಈ- ಇದು ಕಂಟಿನ್ಯೂ
ಈಗ ಅದ್ರದ್ದು ಕಂಟಿನ್ಯೂಷನ್, ಅದು ಕಂಟಿನ್ಯೂಷನ್ ಏನಿಲ್ಲ ಇದು. ಹಾ, ಇದು ಸಪ್ರೇಟ್,
ಅದಕ್ಕೂ ಇದಕ್ಕೆ
ಇದು ಕಂಪ್ಲೀಟ್ ಡಿಫ್ರೆಂಟ್ ಸಿನಿಮಾ. ರೈಟರ್ ಇದು ಇದು ಬರ್ದಿರೋ ರೈಟರೇ ಬೇರೆ ಅಲ್ಲ.
ಬೇರೆ ಬೇರೆ.
ಹಾ
ಟೈಟಲ್ ಮೀನಿಂಗ್ ಒಂದೇ, ಭಾಷೆ ಚೇಂಜ್. ಅದು ಇಂಗ್ಲೀಷಲ್ಲಿ ಇದೆ, ಇದು ಕನ್ನಡ.
ಹಾ ಕನ್ನಡದಲ್ಲಿದೆ.
ರಾಜ್ಕುಮಾರ್ ಅವ್ರದ್ದು ಬಬ್ರು ವಾಹನ ಈಗಲೂ ಓಡ್ತಾ ಇದೆ. ಅಂತ ಚಿತ್ರ ಏನಾದ್ರು ಮುಂದಿನ ದಿನಗಳಲ್ಲಿ ತೆಗೆಯೋ ಚಾನ್ಸಸ್?
ಆ ಥರ ಸ್ಕ್ರಿಪ್ಟು ಭಾಗ್ಯ ಬಂದ್ರೆ ಖಂಡಿತ. ಆ, ಬಬ್ರುವಾಹನ ನನ್ನ ತುಂಬಾ ಫೇವ್ರೆಟ್ ಸಿನಿಮಾ, ತುಂಬಾ ಸಲ ನೋಡಿದ್ದೀನಿ. ಸೊ ಅದ್ ನೋಡಕ್ಕೆ ನಂಗೆ ತುಂಬಾ ಇಷ್ಟ. ಒಂದಿನ ಯಾವಾಗಾರು ಆ ಥರ ಚಾನ್ಸ್ ಸಿಕ್ಕಿದ್ರೆ ಮಾಡ್ಬೋದು.
ಸರ್, ಇದು ನಿಮ್ದು ಎಷ್ಟನೇ ಸಿನಿಮಾ ಸರ್?
ಆ, ಇದು ನಂದು ರಿಲೀಸ್ಗೆ ನಾಲ್ಕನೇ ಸಿನಿಮಾ.
ನಿಮಗೆ ಬ್ರೇಕ್ ಆಗ್ಬೋದಾ ನಿಮಗೆ?
ಹಾ.
ಈ ಸಿನಿಮಾ ಬ್ರೇಕ್ ಬ್ರೇಕ್
ಬ್ರೇಕ್ ಕೊಡ್ಬೋದು.
ನೀವು ಸಿನಿಮಾ ನೋಡಿದ್ಮೇಲೆ ಒಂದು ಅಕ್ಸಲರೇಟರ್ ಕೊಟ್ರೆ
ಹಾ.
ಬ್ರೇಕ್ ಇಲ್ದಂಗೆ ಓಡಿದ್ರೆ.
ನೋಡ್ತೀವಿ. ಬ್ರೇಕ್ಗಳು ತುಂಬಾ ಬಿದ್ದಿದೆ, ಈಗ ಅಕ್ಸಲರೇಷನ್ ಬೇಕು ನಮ್ಗೆ.